ಈ ತಿಂಗಳು ಗೃಹಲಕ್ಷ್ಮಿನೇ ಬಂದಿಲ್ಲ ನೋಡಿ. ಆ ಅಕ್ಕ ಮತ್ತೊಬ್ಬ ನಾಲ್ಕು ಮಂದಿ ಕರ್ಕೊಂಬಂದು ಕೂಡಿಸ್ತಾಳೆ ಗೃಹಲಕ್ಷ್ಮಿ ವಿಷಯಕ್ಕೆ ಮಾತಾಡ್ಲಕ್ಕ. ಅವ್ರ ಪಾಪ ಗೃಹಲಕ್ಷ್ಮಿ ಗೌರ್ಮೆಂಟ್ದವರು ನೀವು ಏನೋ ಅಭಿವೃದ್ಧಿ ಹೊಂತೀರೇನೋ, ಅಯ್ಯ ಮತ್ತು ಅವನಿಗೆ ಬೇರೆ ಬೇರೆ ಮಾತುಗಳು. ಹೇಗೆ ಅಭಿವೃದ್ಧಿ ಹೊಂದ್ಲಕ್ಕೆ ಅವಕಾಶ ಇದೆ? ಕರ್ತನ ಸನ್ನಿಧಿಯಲ್ಲಿ ಆ ಒಂದು ಗೌರ್ಮೆಂಟ್ದವರು ನಿಮಗಿಷ್ಟು ಸಪೋರ್ಟ್ ಮಾಡಿರಲ್ಲ, ಆ ಸಪೋರ್ಟ್ಗಾಗರ ನಮ್ಮ ದೇಶದಲ್ಲಿ, ನಮ್ಮ ರಾಜ್ಯದಲ್ಲಿ ಗೌರ್ಮೆಂಟ್ ಇನ್ನೂ ಉನ್ನತ ಸ್ಥಾನಕ್ಕೆ ಬೆಳೀಲಿ ದೇವರೆಂಬುದಾಗಿ ನೀವು ಪ್ರಾರ್ಥನೆ ಮಾಡಬೇಕಾ ಅಥವಾ ಇಲ್ಲ? ಹೆಣ್ಮಕ್ಳಿಗೆ ನಿಮಗೆ ದೇವರು ಪ್ರೀತಿ ಮಾಡ್ಯಾನ ಪ್ರಿಯರೇ. ದೇಶಕ್ಕಾಗಿ, ರಾಜ್ಯಕ್ಕಾಗಿ ಪ್ರಾರ್ಥನೆ ಮಾಡಬೇಕು ನೀವು ಸ್ಪಷ್ಟವಾಗಿ. ಗೌರ್ಮೆಂಟ್ ನಿಮ್ಗೆ ಒಂದು ಫಲ ಕೊಟ್ಟಂದ್ರೆ ಆ ಫಲ ವಿಷಯವಾಗಿ ನೀವು ಅಭಿವೃದ್ಧಿ ಹೊಂದ್ತಾ ಗೌರ್ಮೆಂಟ್ ವಿಷಯವಾಗಿ ನೀವು ಪ್ರಾರ್ಥನೆ ಮಾಡಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಆಳ್ವಿಕೆ ಇರಬೇಕು ನಮ್ಮ ಗೌರ್ಮೆಂಟ್ ಎಂಬುದಾಗಿ. ನಮ್ಮ ಕ್ರಿಸ್ತವ್ರ ಮೇಲೆ ದೇವರೇ ಅದ್ಭುತ ಕಾರ್ಯಗಳು ನೀವು ಮಾಡು ದೇವರೆಂಬುದಾಗಿ ಅಂಥ ಒಂದು ವ್ಯಕ್ತಿಗಳು ಉನ್ನತ ಸ್ಥಾನದಲ್ಲಿ, ಸದನದಲ್ಲಿ, ಸೆಂಟರ್ನಲ್ಲಿ ಹೋಗ್ಬಿಡ ನಮ್ಮ ವ್ಯಕ್ತಿಗಳು ಧ್ವನಿ ಎತ್ತಕ್ಕಂಥ ವ್ಯಕ್ತಿಗಳು, ನಾಯಕರು ಬೇಕು ದೇವರೆಂಬುದಾಗಿ ಪ್ರಾರ್ಥಿಸ್ರಿ. ನಿಮ್ಮ ಏರಿಯಾದಾಗ ಇರ್ತಕ್ಕಂಥ ನಾಯಕರ ವಿಷಯ ಪ್ರಾರ್ಥಿಸ್ರಿ.